ಹಾಯ್ ಎಲ್ಲರಿಗೂ ನಮಸ್ಕಾರ, ನಿಮ್ಮ ಜೊತೆ khushi with life. ನಾನಿವತ್ತು ಹೋಗಿದ್ದು ಅಂಬ್ಳೆಗೆ. ಸೊ ಇದು ನಮ್ಮೂರು ಆ್ಯಕ್ಚುಲಿ, ನಾವಿರೋದು ನಂಜನಗೂಡಲ್ಲಾದರೂ ಇದು ನಮ್ಮ ಊರು. ಸೊ ಹಾಗಾಗಿ ಇವತ್ತು ದೇವಸ್ಥಾನದ open ಇತ್ತು. ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಶನೇಶ್ವರ ದ್ವಾ- ಸ್ವಾಮಿ ದೇವಸ್ಥಾನದ open ಇತ್ತು. ಸೊ ಹಾಗಾಗಿ ಉದ್ಘಾಟನೆಗೆ ಹೋಗಿದ್ವಿ. ಅಂದರೆ ಉದ್ಘಾಟನೆ ಮೀನ್ಸ್ ಓಪನ್ಗೆ ಹೋಗಿದ್ವಿ. ಸೊ ತುಂಬ ಎಷ್ಟೊಂದು ಜನದ ನೋಡ್ತಾ ಇದ್ದೀರಲ್ವ, ಎಷ್ಟೊಂದು ಊರಿಂದ ಜನಗಳೆಲ್ಲ ಬಂದಿದ್ದರು. ಸೊ ದೇವ್ರದ್ದೆಲ್ಲ ದರ್ಶನ ಮಾಡಿಕೊಂಡು ನಾವು ಬಂದ್ವಿ. ಸೊ ಹಂಗಾಗಿ ದೇವಸ್ಥಾನದ ಒಂದು ಕ್ಲಿಪ್ಸನ್ನು ತೊಗೊಂಡಿದ್ದೆ, ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲ ನೈಟೆಲ್ಲ ಬಂದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ನಾವು ಬಟ್ ಬೆಳಗ್ಗೆ ಬಂದ್ವಿ. ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿ ಅರೇಂಜ್ ಮಾಡಿದರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಬಟ್ ನೈಟ್ಗೆ ಆಗಿದ್ದರೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಲೈಟ್ಸ್ ಎಲ್ಲ. ಫುಲ್ ಫಂಕ್ಷನ್ ಇದೆ, ನಿನ್ನೆಯಿಂದನೂ ಫಂಕ್ಷನ್ ನಡೀತಿದೆ. ಬಟ್ ನಾವು ಇವತ್ತು ಬಂದ್ವಿ ಅಷ್ಟೇ. ಇವತ್ತೂ ಅಷ್ಟೇ ತುಂಬ ಫಂಕ್ಷನ್ ಇದೆ, ಲೈಕ್ ನಾಟಕ ಆಗಿರ್ಬೋದು, ಆ ಥರದ್ದೆಲ್ಲ ಇದೆ. ಸೊ ನಾನಿವತ್ತು ಹೋಗಿ ಅಲ್ಲಿ ಫಂಕ್ಷನೆಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಬಂದ್ವಿ. ಸೊ ಇವತ್ತು ಈ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ನೋಡಿ, ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಆಗುತ್ತೆ. ವಿಡಿಯೋನ ಪೂರ್ತಿ ವಾಚ್ ಮಾಡಿ, ಓಕೆನಾ? ಸೊ ಫೈನಲಿ ನಮ್ಮ ನಂಜನಗೂಡಿಗೆ ಬಂದ್ವಿ. ಅಲ್ಲಿ ಮುಗಿಸ್ಕೊಂಡೆಲ್ಲ ಮಾಡಿ ನಂಜನಗೂಡಿಗೆ ಬಂದ್ವಿ. ನಂಜನಗೂಡಿಗೆ ಬಂದು ಮತ್ತೆ ರೆಡಿಯಾಗಿ ಬರೋಷ್ಟರಲ್ಲಿ ಆರು ಗಂಟೆ ಆಗಿತ್ತು. ರೆಡಿಯಾಗಿ ಹೋಗೋ ಅಷ್ಟರಲ್ಲಿ ಪುನಃ ಏಳು, ಏಳುವರೆ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಹೊರಟ್ವಿ. ಎಲ್ಲರಿಗೂ ನಮಸ್ಕಾರ, ನಿಮ್ಮ ಜೊತೆ khushi with life. ನಾನಿವತ್ತು ನಿಮ್ಮ ಜೊತೆ ಏನು ಶೇರ್ ಮಾಡ್ತಿದ್ದೀನಿ ಅಂತಂದರೆ, ಒಂಬತ್ತನೇ ತಾರೀಕು ನಂಜುಂಡೇಶ್ವರನ ದೊಡ್ಡ ದೇವಸ್ಥಾನದ ತೇರಿದೆ, ಅದು ನಿಮ್ಮೆಲ್ರಿಗೂ ಗೊತ್ತಿದೆ. ಸೊ ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಬಂದಿದ್ವಿ. ದೇವಸ್ಥಾನದಲ್ಲಿ ನಂಜುಂಡೇಶ್ವರನ ದೇವಸ್ಥಾನ ಜಾತ್ರೆಗೆ ಆಲ್ರೆಡಿ ತ್ರೀ ಡೇಸ್ ಅಂತಲೇ ತುಂಬ ಪ್ರಿಪ್ರೇಷನ್ಸ್ ಆಗ್ತಿದೆ. ಏನು ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡಿದೆ. ಹೋಗ್ತಾ ದಾರಿಯಲ್ಲಿ ಇನ್ನೂ ಎಂಟರೇ ಆಗಿಲ್ಲ, ಅಷ್ಟ ಅಷ್ಟರಲ್ಲೇ ದೇವರು ರಥ ಹೋಗ್ತಾಯಿತ್ತು. ಅಂದರೆ ಮಾಮೂಲಿ ಉತ್ಸವ ಮೂರ್ತಿ ಏನಿದೆ ಅದರದ್ದು ರಥನ ದೇವಸ್ಥಾನದ ಸುತ್ತ ಒಂದು ಸುತ್ತು ಸುತ್ತಿಸ್ತಾರೆ. ಸೊ ಅದು ಕೂಡ ಹೋಗ್ತಿತ್ತು. ಅದನ್ನು ನೋಡಿಕೊಂಡು ಮತ್ತೆ ದೇವಸ್ಥಾನದ ಒಳಗಡೆ ಹೋದೆ. ದೇವಸ್ಥಾನದ ಒಳಗಡೆ ಹೋದ್ಮೇಲೆ ನೋಡ್ತಾ ಇದ್ದೀರಲ್ವಾ, ಎಲ್ಲ ಎಲ್ಲ ಕೂತ್ಕೊಂಡು ಧ್ಯಾನ ಎಲ್ಲ ಮಾಡ್ತಿದ್ರು. ತುಂಬ ಫ್ರೀಯಾಗಿತ್ತು ದೇವಸ್ಥಾನ. ನಾಳಿದ್ದು ಜಾತ್ರೆ ಇದ್ರೂ ತುಂಬ ಫ್ರೀಯಾಗಿತ್ತು ನೋಡಿ. ಸೀರಿಯಲ್ ಆ್ಯಕ್ಟರ್ಸ್ ಎಲ್ಲ ಬಂದಿದ್ರು ಅಲ್ಲಿಗೆ. ನೋಡಿ, ಈ ಕಡೆ ಗ್ರೀನ್ ಕಲರ್ ಸ್ಯಾರಿ ಹಾಕಿದ್ರಲ್ಲ ಅವರು. ಸೊ ಅದನ್ನೆಲ್ಲ ನೋಡಿಕೊಂಡು ದರ್ಶನ ಮುಗಿಸ್ಕೊಂಡು ಬಂದ್ವಿ. ನೋಡಿ, ಇಲ್ಲಿ ಎಷ್ಟೊಂದು ಚೆನ್ನಾಗಿ ಲೈಟಿಂಗ್ಸ್ ಹಾಕಿದ್ದಾರೆ ಅಂತಂದರೆ ನಿಜವಾಗ್ಲೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆಂದ ರೆಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಸುತ್ತ ಎಲ್ಲ ಸಿಕ್ಕಾಪಟ್ಟೆ ಲೈಟ್ಸು. ಎಷ್ಟೊಂದು ಕತ್ಲೆಯಲ್ಲೋ ಹೆಚ್ಚು ಕಮ್ಮಿ ಇವಾಗ ಒಂದು ಎಂಟು ಗಂಟೆ ಅನಿಸುತ್ತೆ. ಎಂಟು ಗಂಟೆಯಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಳ್ಳೆ ಬೆಳಗ್ಗೆ ಥರನೇ ಫೀಲ್ ಆಗ್ತಾ ಇದೆ, ಅಷ್ಟು ಬೆಳಕು ಹಾಕಿದ್ದಾರೆ. ಅಂದರೆ ಲೈಟಿಂಗ್ಸ್ ಎಲ್ಲ ತುಂಬ ಹಾಕಿದ್ದಾರೆ, ಅದು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕೂಡ. ಮತ್ತು ಈ ಕಡೆ ಎಲ್ಲ ಧೂಪ ಹಾಕ್ತಾ ಇದ್ವಲ್ಲ, ಅಲ್ಲೆಲ್ಲ ಗಾರೆ ಹಾಕ್ತಿದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ, ಮೇ ಬಿ ಎಲ್ಲ ನೀಟಾಗಿ ಮಣ್ಣು ಎತ್ಕೊಂಡಿತ್ತು ಅನಿಸುತ್ತೆ. ಸೊ ಹಾಗಾಗಿ ಮಳೆ ಏನಾದ್ರು ಬಂದರೆ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಗಾರೆನೂ ಕೂಡ ಹಾಕ್ತಾಯಿದ್ರು. ಇನ್ನೊಂದಷ್ಟು ಜನ ತೇರು ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ, ಅದೇನೇ ತೇರು ಎಳ್ಕೊಂಡು ಬರೋದು ಕಾಣಿಸ್ತಾ ಇದೆಯಾ, ಅದೇ ದೊಡ್ಡ ತೇರು. ಇದು ಚಿಕ್ಕ ಚಿಕ್ಕದೆಲ್ಲ ಮಾಮೂಲಿ ಹಿಂದೆ ಐದು ತೇರು ಹೋಗುತ್ತೆ, ನಿಮಗೆಲ್ಲ ಗೊತ್ತಿರಬೇಕು. ಗಣಪತಿ ತೇರ ಹೋದ್ಮೇಲೆ ನಂಜುಂಡೇಶ್ವರನ ತೇರು ಸ್ಟಾರ್ಟ್ ಆಗುತ್ತೆ. ಸೊ ಅದರ ಹಿಂದೆ ಐದು ತೇರು ಬರುತ್ತಲ್ವ, ಚಿಕ್ಕ ತೇರುಗಳು ಅಂತ ಹೇಳ್ತಾರಲ್ಲ, ಆ ಚಿಕ್ಕ ತೇರುಗಳೆಲ್ಲ ರೆಡಿ ಮಾಡಿ ನಿಲ್ಲಿಸಿದ್ದಾರೆ.
ಬಟ್ ಲೈಟಿಂಗ್ಸ್ ಮಾತ್ರ ಹೆವಿ ಇಷ್ಟ ಆಯಿತು ನನಗೆ ನಿಜವಾಗ್ಲೂ. ಒಳ್ಳೆ ಬೆಳಿಗ್ಗೆಗಿಂತನೂ ಸೂಪರಾಗಿ ಕಾಣಿಸ್ತಾ ಇತ್ತು, ಅಷ್ಟು ಚೆಂದ ಕಾಣಿಸ್ತಿದೆ ದೇವರು ದೇವಸ್ಥಾನ ನಿಜವಾಗ್ಲೂ. ಒಂಥರ ಏನೋ ಫುಲ್ ಶಾ ಡೈಮಂಡ್ ಹೊಳಪು ಏನಿರುತ್ತೆ ಆ ಥರ ಹೊಳಪಿತ್ತು. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆಂದ ಇದೆ ಅಂತ. ಸೊ ರಥನೂ ಇಲ್ಲೇ ಮಾಮೂಲಿ ಮರದ ರಥ ಏನು ಕೆತ್ತಿಸಿರ್ತಾರಲ್ಲ ಅದನ್ನು ತಂದು ನಿಲ್ಲಿಸಿದ್ರು, ಚಿಕ್ಕ ತೇರು. ನೋಡಿ, ಇದು ಗಣಪತಿ ತೇರು ಇಲ್ಲಿ ನಿಂತಿದೆಯಲ್ಲ ಮುಂದೆ, ಅದು ಗಣಪತಿ ತೇರು. ಸೊ ನೋಡಿ ಎಷ್ಟು ಚೆಂದ ಕಾಣಿಸ್ತದೆ ತೇರಿನ ಜೊತೆ ದೇವಸ್ಥಾನ. ಒಳ್ಳೆ ಒಳಿ ಒಳಪ್ ಹೊಳಪಿಂದ ಏನು ಹೊಳಪಿಂದ ಕೂಡಿರುತ್ತೆ ಅಂತಾರಲ್ಲ, ಆ ಥರ ಕೂಡ್ದ ಕೂಡಿದೆ ಕಾಣಿಸ್ತಿದೆಯಲ್ಲ. ಎಲ್ಲ ಕಡೆ ಲೈಟಿಂಗ್ಸ್ ಹಾಕಿದ್ದಾರೆ. ಇಲ್ಲೇ ನಾವು ನಿಂತ್ಕೊಂಡು ನೋಡೋದು, ಇದೇ ಮಂಟಪದ ಮೇಲೆ ನಾವು ನಿಂತ್ಕೊಂಡು ದೇವಸ್ಥಾನ ತೇರು ನೋಡೋದು, ಯಾಕಂದರೆ ರಶ್ ಇರುತ್ತಲ್ವಾ. ಸೊ ಹಾಗಾಗಿ ಅಲ್ಲಿ ನಿಂತ್ಕೊಂಡ್ರೆ ಕಾಣುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಎವ್ರಿ ಇಯರ್ ನೋಡ್ತೀವಿ. ಈ ವರ್ಷವೂ ನಿಮ್ಗೆ ವೀಡಿಯೋನ ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು ಲಾಗ್ನ. ಖಂಡಿತವಾಗ್ಲೂ ಈ ಸಲ ತೇರು ಲಾಗನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ನಮ್ಮ ನಂಜುಂಡೇಶ್ವರನ ದೊಡ್ಡ ದೇವಸ್ಥಾನ. ಯಾರ್ಯಾರು ನೋಡೋಕ್ಕಾಗಿಲ್ಲ, ತುಂಬ ದೂರದಲ್ಲಿದ್ದೀರಾ ಅವರು ಇಲ್ಲೇ ನೋಡ್ಕೊಳ್ಳಿ. ಅಷ್ಟರಲ್ಲಿ ಉತ್ಸವ ಮೂರ್ತಿ ನಾನು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ದೇವರು ಈಚೆ ಬಂದಿತ್ತಂದರೆ ಒಂದು ರೌಂಡ್ ಮುಗಿಸ್ಕೊಂಡು ಬಂದಿದ್ರು. ನೋಡಿ ದೇವ್ರು ತೊಗೊಂಡು ಹೋಗ್ತಾ ಇದ್ದಾರೆ ಒಳಗಡೆ ಈಗ, ನೋಡ್ತಾ ಇದ್ದೀರಲ್ವಾ. ಈ ಥರ ತೊಗೊಂಡೋಗಿ ನಾನು ಮತ್ತೆ ದೇವಸ್ಥಾನ ಎಲ್ಲ ದರ್ಶನ ಮುಗಿಸ್ಕೊಂಡು ಬಂದಿದ್ದೆ. ಆಂಜನೇಯ ಸ್ವಾಮಿ ದೇವಸ್ಥಾನ ದರ್ಶನ ಆಗಿತ್ತು. ಇವಾಗ ಗಣಪತಿ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವಾ. ಇದಕ್ಕೂ ಅಷ್ಟೇ ಲೈಟಿಂಗ್ಸ್ ಎಲ್ಲ ಹಾಕಿ ಅರೇಂಜ್ ಮಾಡಿದ್ದಾರೆ. ಆಲ್ರೆಡಿ ಈ ಗೊಂಬೆ ಅದೆಲ್ಲ ಮಾರೋರು ಎಲ್ಲ ಪ್ರತಿಯೊಬ್ಬರು ಬಂದಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ. ಈ ಗಣಪತಿ ದೇವಸ್ಥಾನದಿಂದ ಈ ದೇವಸ್ಥಾನ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಗೋಪುರ ತುಂಬ ಹೈಟಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀರಲ್ವಾ. ಹೀಗೆ ಎಲ್ಲ ಒಂದು ಕಡೆನೂ ಬಿಟ್ಟಿಲ್ಲ, ಪ್ರತಿ ಒಂದು ಕಡೆನೂ ಮಾಡಿದ್ದಾರೆ. ಆಲ್ರೆಡಿ ಗೊಂಬೆ ಈ ಥರ ಟಾಯ್ ಶಾಪ್ಸ್ ಎಲ್ಲ ಬಂದಿದ್ದಾರೆ. ಪಾಪ ಅವ್ರಿಗೇನು ಕಷ್ಟ ಇರುತ್ತೆ ಏನೋ, ಎಷ್ಟೊಂದು ಕಷ್ಟಪಟ್ಟು ಜೀವನ ನಡೆಸ್ಬೇಕು ಗೊತ್ತಾ. ನೋಡಿ ಯಾವ ಥರ ರೆಡಿಯಾಗಿದೆ ನಮ್ಮ ನಂಜುಂಡೇಶ್ವರನ ದೇವಸ್ಥಾನ ಅಂತ. ಯಾರ್ಯಾರೆಲ್ಲ ಬರಬೇಕು ಅಂದ್ಕೊಂಡಿದ್ದೀರಾ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರ್ಯಾರೆಲ್ಲ ಬರಲ್ಲ ಅವರಿಗೆ ಖಂಡಿತವಾಗ್ಲೂ ನಾನು ವೀಡಿಯೋ ಶೇರ್ ಮಾಡ್ತೀನಿ, ವೀಡಿಯೋದಲ್ಲೇ ನೀವು ನೋಡ್ಕೋಬೋದು, ಓಕೆನಾ. ಪಾಪ ಇವ್ರಿಗೆ ನಮಗೆಲ್ಲ ಒಂಥರ ಸಂತಸ ಆದರೆ ಇವ್ರಿಗೇನಪ್ಪ ಅಂತಂದರೆ ಜೀವನನೇ ಒಂದು ಜೀವನ ಕಳಿಬೇಕಲ್ಲ, ಅದಕ್ಕೋಸ್ಕರ ಇವರು ಟಾಯ್ ಎಲ್ಲ ಮಾರಕ್ಕೆ ಬರ್ತಾರೆ. ನಮಗೊಂಥರ ಹ್ಯಾಪಿನೆಸ್ ಆದರೆ ಅವ್ರಿಗೊಂಥರ ಹ್ಯಾಪಿನೆಸ್, ಏನೋ ಸಂಪಾದನೆ ಆಗುತ್ತೆ ಅನ್ನೋ ಹ್ಯಾಪಿನೆಸ್ ಅವ್ರಿಗಾದರೆ, ನಮಗೆ ತೇರು ನೋಡ್ತಿದ್ದೀವಲ್ಲ ಅನ್ನೋ ಹ್ಯಾಪಿನೆಸ್ಸು ಈ ಥರ, ಹೌದಲ್ವಾ. ಸೊ ನೋಡಿ ಮತ್ತೆ ಹೋಗ್ಬೇಕಾದ್ರೆ ಒಂದು ಸಲ ನೋಡ್ಕೊಂಡು ಈ ಕಡೆಯಿಂದ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋನ ಮಾಡಿದ್ವಿ. ಎಷ್ಟು ಚೆಂದ ಕಾಣಿಸ್ತದೆ ನಿಜವಾಗ್ಲೂ ದೇವಸ್ಥಾನ ಮಾತ್ರ. ಇಷ್ಟೊಂದು ವೈಟ್ ಇದೆ, ಇಷ್ಟೊಂದು ಬ್ರೈಟಾಗಿದೆ ಅಂತ ಹೇಳಕ್ಕೆ ನಾನು ಇವತ್ತೇ ನೋಡ್ತಾ ಇರೋದು ಆ್ಯಕ್ಚುಲಿ. ಕಾಣಿಸ್ತಿದೆಯಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದು ಫೋಟೋ ಆ್ಯಕ್ಚುಲಿ, ಇದನ್ನ ಫೋಟೋನು ಇಟ್ಕೊಂಡೆ. ಇಷ್ಟು ದಿನ ನಾನು ಇಲ್ಲಿ ಫೋಟೋ ತೊಗೊಂಡಾಗ ಒಂಥರ ಫುಲ್ ಸುತ್ತ ಬ್ಲ್ಯಾಕ್ ಬ್ಲ್ಯಾಕ್ ಥರ ಕಾಣಿಸ್ತಾ ಇತ್ತು. ಬಟ್ ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಳ್ಳೆ ಚಾಮುಂಡಿ ಬೆಟ್ಟ ಇದೆಯಲ್ಲ ಮೈಸೂರಲ್ಲಿ, ಆ ಥರನೇ ಅನ್ನಿಸ್ತು ನನಗೆ ಇವತ್ತು. ಅಂದರೆ ಅಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ಲ, ಸೊ ಹಾಗಾಗಿ ನೋಡ್ತಾ ಇದ್ದೀರಲ್ವಾ, ಸೆಲ್ಫಿ ಎಲ್ಲ ತೊಗೊಂಡ್ವಿ. ಸುಮಾರಾಗಿ ಬಂದಿದೆ, ಅಷ್ಟೊಂದೇನು ಚೆನ್ನಾಗಿ ಬಂದಿಲ್ಲ. ಯಾಕಂದರೆ ಇಲ್ಲಿ ಬೆಳಕಿಗೆ ಆಪೋಸಿಟಾಗಿ ನಿಂತಿದ್ವಲ್ಲ, ಅದಕ್ಕೆ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾನು ಇವತ್ತೇ ಫಸ್ಟ್ ಈ ಥರ ನೋಡಿದ್ದು. ಈ ಕಲರಲ್ಲಿ ಓಕೆ ನೋಡಿ, ಈ ಕಲರಲ್ಲಿ ಚೆನ್ನಾಗಿ ಕಾಣಿಸ್ತಿದೆ. ಅಂದರೆ ಇಲ್ಲಿ ಮುಂದೆ ಬಂದು ತಗೊಂಡಾಗ ಕಲರ್ ಕಮ್ಮಿ ಇರುತ್ತಲ್ವ, ಸೊ ಹಾಗಾಗಿ ಹಿಂಗೆ ಕಾಣುತ್ತೆ. ಬಟ್ ಅಲ್ಲಿ ಫ್ರಂಟ್ ಲೈಟ್ ಬೆಳಕಲ್ಲಿ ಹೋದ್ರಂತೂ ನಾವು ಯಾವತ್ತೂ ನೋಡೇ ಇಲ್ವೇನೋ ಅನ್ನೋ ಥರ ಅಷ್ಟು ಹೊಸ ದೇವಸ್ಥಾನ ಥರ ಕಾಣಿಸ್ತಾ ಇದೆ ನೋಡಿ. ದೊಡ್ಡ ದೇವಸ್ಥಾನ ಜಾತ್ರೆ ಇದು ಡೇಟ್ ನೋಡಿದ್ರಲ್ವಾ, ಇವತ್ತೊಂದು ಇಷ್ಟ ಆಗಿತ್ತು ವಿಷಯ. ಸೊ ಇನ್ನೊಂದು ವೀಡಿಯೋದಲ್ಲಿ ಅಂದರೆ ನಮ್ಮ ನಂಜುಂಡೇಶ್ವರಂದು ಲಾಗ್ ತೇರೇನಿದೆ ಆ ಲಾಗಲ್ಲಿ ನಿಮಗೆ ಮತ್ತೆ ಸಿಗ್ತೇನೆ, ನೋಡ್ಕೊಳ್ಳಿ. ಸೊ ಡೈಲಿ ಇನ್ಫಾರ್ಮೇಟಿವ್ ವೀಡಿಯೋ ಮಾಡಿ ಮಾಡಿ ಬೋರ್ ಹಾಕ್ಸ್ಬಿಟ್ಟಿತ್ತು ನಿಮಗೆ. ಸೊ ಅದಕ್ಕೇ ಈ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ, ಯಾಕಂದರೆ ನಂಜುಂಡೇಶ್ವರನ ಫ್ಯಾನ್ಸ್ ಆಫ್ ತುಂಬ ಇದ್ದಾರೆ ಜನಗಳೆಲ್ಲ, ಫ್ಯಾನ್ ನಂಜುಂಡೇಶ್ವರನ್ ತುಂಬ ಫ್ಯಾನ್ ಇದ್ದಾರೆ. ಸೊ ಹಾಗಾಗಿ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.